ನವ ಸುವಿಶೇಷ ಸನ್ಮಹಿಮ ಅಂದರು. ಅವನು ಅವನದು ಅಪಾರವಾದ ಮಹಿಮೆ ಅದು. ಅದು ದೃಷ್ಟಾಂತ ಕೊಡೋದು ಹೇಗೆ ಅವನು, ಅದು ಎಂಥ ಮಹಿಮೆ? ನವ ಸುವಿಶೇಷ ಸನ್ಮಹಿಮ. ಅದು ಪ್ರತಿಕ್ಷಣವೂ ಯೋಚಿಸಿದಷ್ಟು ಹೊಸತಾಗಿ ಕಾಣುವ ಮಹಿಮೆ ಅದು. ಎಷ್ಟು ದೃಷ್ಟಾಂತ ಕೊಟ್ಟರೂ ಅದರ ಹೊಸತನವನ್ನು ಹೇಳಿದ ಹಾಗಾಗಲಿಲ್ಲ. ಮತ್ತು ಅದರ ವಿಶೇಷಗಳು, ಒಂದು ವಿಶೇಷ ಹೇಳಿದರೆ ಆ ಒಂದು ದೃಷ್ಟಾಂತ ಇರುವ ವಿಶೇಷ ಇನ್ನೊಂದು ವಿಶೇಷ ಬರಲಿಲ್ಲ ಅಂತ ಕಾಣುತ್ತೆ. ಅದು ಯಾವ ದೃಷ್ಟಾಂತ ಹೇಳಿದರೂ ಅವನ ಮಹಿಮೆಯ, ಅವನ ಕಾರುಣ್ಯದ, ಅಪಾರ ಕಾರುಣ್ಯದ ಎಲ್ಲ ವಿಶೇಷಗಳನ್ನು ಹೇಳಲಿಕ್ಕಾಗುವುದಿಲ್ಲ. ಮತ್ತು ಎಷ್ಟು ಹೇಳಿದರೂ ಮತ್ತೂ ಹೊಸತನ ಅದರಲ್ಲಿ ಕಾಣ್ತಾ ಇರ್ತದೆ. ಅಂಥ ನವ ಸುವಿಶೇಷ ಸತ್ ನಿರ್ದುಷ್ಟವಾದಂಥದ್ದು. ನಾವು ಕೊಡ್ತಕ್ಕ ಎಲ್ಲ ದೃಷ್ಟಾಂತದಲ್ಲಿ ಒಂದಲ್ಲ ಒಂದು ಡಿಫೆಕ್ಟ್ ಇದೆ, ನಿರ್ದುಷ್ಟವಾದ ದೃಷ್ಟಾಂತ ಇಲ್ಲ. ತಂದೆ ತಾಯಿ ಅಂದರೂ ಅದರಲ್ಲಿ ಒಂದು ದೋಷ ಇದೆ, ನೆರಳು ಅಂದರೆ ಅದರಲ್ಲೊಂದು ಡಿಫೆಕ್ಟ್ ಇದೆ, ಆಕಾಶ ಅಂದರೆ ಅದು ಯಾವ ದೃಷ್ಟಾಂತ ಕೊಟ್ಟರೂ ಅದು ನಿರ್ದುಷ್ಟವಾದ ದೃಷ್ಟಾಂತ ಆಗುವುದಿಲ್ಲ. ಭಗವಂತನ ಮಹಿಮೆ ನಿರ್ದುಷ್ಟವಾದದ್ದು, ಅತ್ಯಂತ ಯಾವುದಕ್ಕಿಂತಲೂ ವಿಲಕ್ಷಣವಾದ ವಿಶೇಷಗಳಿಂದ ಕೂಡಿರುವಂಥದ್ದು, ಪ್ರತಿಯೊಂದು ಬಾರಿಯೂ ಹೊಸತಾಗಿ ಕಾಣುವಂಥದ್ದು. ಆದ್ದರಿಂದ ನವ ಸುವಿಶೇಷ ಸನ್ಮಹಿಮ. ಆದ್ದರಿಂದ ಇನ್ನೊಂದು ದೃಷ್ಟಾಂತ ಕೊಡ್ಲಿಕ್ಕೆ ಬರೋದಿಲ್ಲ, ಆದರೂ ಅನುಸಂಧಾನಕ್ಕೋಸ್ಕರ ಕೆಲವು ಕೆಲವು ದೃಷ್ಟಾಂತಗಳನ್ನು ಕೊಡ್ತಾ ಇದ್ದೇನೆ ಅಂತಾರೆ. ಈ ನವ ಸುವಿಶೇಷ ಸನ್ಮಹಿಮ ಅನ್ನುವ ಶಬ್ದ ಬಹಳ ವಿಶೇಷ ಅರ್ಥವನ್ನು ಕೊಡುತ್ತೆ ನೋಡಿ. ಈ ಶಬ್ದದಲ್ಲಿ ಇದೊಂದು ಇದೊಂದು ನಾಮ, ನವ ಸುವಿಶೇಷ ಸನ್ಮಹಿಮ. ಇದನ್ನು ಅನುಸಂಧಾನ ಮಾಡ್ರಿ. ನವಸು, ನವಸು ಅಂದರೆ ಒಂಬತ್ತು ಮಂದಿಯನ್ನು ಸೃಷ್ಟಿ ಮಾಡಿದವ ಅಂತ ಅರ್ಥ. ಭಗವಂತ ನವಸು, ಸು ಅಂದರೆ ಸೂತೆ, ಸೂತಿ ಅಂದರೆ ಗೊತ್ತಿ ನಿಮಗೆ, ಪ್ರಸೂತಿ ಅಂದರೆ ಏನು? ಹೆರುವುದು. ಸು ಅಂದರೆ ಸೃಷ್ಟಿ ಮಾಡುವುದು, ಹೆರುವುದು, ಪಡೆಯುವುದು ಸಂಸ್ಕೃತದಲ್ಲಿ. ನವಸು ಅಂದರೆ ಒಂಬತ್ತನ್ನು ಪಡೆದವ ಅಂತ. ಯಾರು ಒಂಬತ್ತು ಮಂದಿ? ಅವರು ಪ್ರಜಾಪತಿಗಳು, ನವ ಪ್ರಜಾಪತಿಗಳು. ಸೃಷ್ಟಿಯ ಆರಂಭದಲ್ಲಿ ಮೊದಲು ಒಂಬತ್ತು ಮಂದಿಯನ್ನು ಕೊಟ್ಟವ ಅವನು ಜಗತ್ತಿಗೆ. ಅವರಿಂದ ಮತ್ತೆ ಸೃಷ್ಟಿಯ ವಿಸ್ತಾರ. ಮರೀಚಿಹಿ ಅತ್ರಿಹಿ ಅಂಗಿರಾಹ ಪುಲಸ್ತ್ಯಃ ಪುಲಹಃ ಕ್ರತುಃ ವಸಿಷ್ಠಃ ಭೃಗುಃ ದಕ್ಷಃ, ಇವರು ನವ ಪ್ರಜಾಪತಿಗಳು. ಮರೀಚಿರತ್ರಂಗಿರಸೌ ಪುಲಸ್ತ್ಯ ಪುಲಹ ಕ್ರತುಃ ಭೃಗುಃ ವಸಿಷ್ಠಃ ದಕ್ಷಶ್ಚ, ದಕ್ಷ ಪ್ರಜಾಪತಿ. ಮುಂದೆ ಇಡೀ ವಿಶ್ವದ ವಿಸ್ತಾರ ಈ ಒಂಬತ್ತು ಮಂದಿಯಿಂದ. ಮತ್ತೊಬ್ಬ ಇದ್ದ, ಮೊದಲು ಸೃಷ್ಟಿಯಾದವರು ಹತ್ತು ಮಂದಿ. ಅವ ಹತ್ತನೇವ, ಅವನೇನು ಉಪಯೋಗ ಇಲ್ಲ. ದಶಮಸ್ತತ್ರ ನಾರದಃ, ಅವನು ಬರೀ ಚಾಡಿ ಹೇಳಲಿಕ್ಕಾದಾನೆ, ಅವನು ಸೃಷ್ಟಿ ವಿಸ್ತಾರ ಮಾಡಲಿಲ್ಲ, ಅವನು ಬ್ರಹ್ಮಚಾರಿ ಊರ್ಧ್ವರೇತಸ್ಕಾಗಿಬಿಟ್ಟ. ಆದ್ದರಿಂದ ಅವನನ್ನು ಬಿಟ್ಟರೆ ಅವನನ್ನು ಪ್ರಜಾಪತಿ ಅಂತ ಹೇಳುವುದಿಲ್ಲ, ಯಾಕಂದ್ರೆ ಸೃಷ್ಟಿ ವಿಸ್ತಾರವೇ ಮಾಡಲಿಲ್ಲ ಅವನು. ಅವನು ಭಗವಂತನ ಗುಣ ವಿಸ್ತಾರ ಮಾಡಿದ. ಈ ಒಂಬತ್ತು ಮಂದಿ ಸೃಷ್ಟಿ ವಿಸ್ತಾರ ಮಾಡಿದರು, ಅವನು ಗುಣ ವಿಸ್ತಾರ ಮಾಡಿದ. ಅವನು ತಂಬೂರಿ ಪ ವೀಣೆ ಹಿಡ್ಕೊಂಡು ಹೊರಟು ಬಿಟ್ಟ. ಅಂದ ಅವನ ಲೆಕ್ಕ ತೆಗೆದುಬಿಟ್ರು. ಒಂಬತ್ತು ಪ್ರಜಾ ನವ ಪ್ರಜಾಪತಿಗಳು ಅಂತ. ಇನ್ನು ದಶ ಪ್ರಜಾಪತಿಗಳು ಅಂತ ಹೇಳ್ತಾರೆ. ಹತ್ತನೇ ಪ್ರಜಾಪತಿ ಅಂದರೆ ಬ್ರಹ್ಮದೇವರೇ ಮುಖ್ಯ ಪ್ರಜಾಪತಿ. ಅವರ ಅಸಿಸ್ಟೆಂಟ್ಸು ಒಂಬತ್ತು ಜನ ಇವರು. ಈ ಒಂಬತ್ತು ಜನದ ಮೂಲಕ ಸೃಷ್ಟಿಯ ವಿಸ್ತಾರ ಮಾಡಿದವ ಭಗವಂತ. ಅದರಿಂದ ನವಸು.
ನವ ಅಂತಂದರೆ, ನವ ಅಂದರೆ ಯಾವಾಗಲೂ ಹೊಸತಾಗಿರುವ ಮ ಅಷ್ಟೇ ಅಲ್ಲ, ನುಸ್ತುತವು ಅಂತ ಎಲ್ಲ ವೇದಗಳಿಂದ ಸ್ತುತನಾದ ಪ್ರಣವ ಅಂತ ವೇದಕ್ಕೆ ಹೆಸರು. ಪ್ರಣವ, ಅಲ್ಲಿಯೂ ನವವೇ ಇರುವುದು. ನವ ಅಂತಂದರೆ ಎಲ್ಲ ವೇದಗಳಿಂದ ಸ್ತುತನಾದವ. ಏನು ಅಂತ ಸು ಸು ಅಂದರೆ ಸ್ವಿತ್ಯ ಆನಂದ ಸಮುದ್ದಿಷ್ಟ, ಆನಂದ ರೂಪ ಅಂತ ಎಲ್ಲ ವೇದಗಳಿಂದ ಸ್ತುತನಾದವ. ಮತ್ತು ಸೃಷ್ಟಿಯ ಆರಂಭದಲ್ಲಿ ನವ ಪ್ರಜಾಪತಿಗಳನ್ನು ಸೃಷ್ಟಿ ಮಾಡಿ ಸೃಷ್ಟಿ ವಿಸ್ತಾರ ಮಾಡಿದವ. ನವ ಪ್ರಜಾಪತಿಗಳಿಗಿಂತ ಮೊದಲು ಅವರನ್ನು ಸೃಷ್ಟಿ ಮಾಡಿದ ಅನಂತರ ಮೊದಲು ಯಾರನ್ನು ಸೃಷ್ಟಿ ಮಾಡಿದ? ವಿಶೇಷ ಸತ್ ಮಹಿಮ. ವಿಶೇಷ ಸತ್, ವಿ ಅಂದರೆ ಗರುಡ, ಶೇಷ ಅಂದರೆ ಶೇಷ, ಸತ್ ಅಂದರೆ ಸದಿತಿ ಪ್ರಾಣ ಬ್ರಹ್ಮವಾಯುಗಳು. ಈ ನವ ಪ್ರಜಾಪತಿಗಳನ್ನು ಸೃಷ್ಟಿ ಮಾಡುವ ಮುಂಚೆ ಗರುಡ ಶೇಷರನ್ನು ಬ್ರಹ್ಮವಾಯುಗಳನ್ನು ಸೃಷ್ಟಿ ಮಾಡಿದ. ಅದನ್ನು ರುದ್ರದೇವನ ಯಾಕೆ ಹೇಳಿಲ್ಲ ಅಂತ? ಶೇಷ ಅಂದರೆ ರುದ್ರದೇವರೇ, ರುದ್ರದೇವರು ಶೇಷದೇವರು ಒಂದೇ ರೂಪ ಅದು. ಮತ್ತು ಸತ್ ಅಂದ್ರೆ ಒಂದೇ ಶಬ್ದ, ಸತ್ ಅಂದ್ರೆ ಹಾಗೆ ಸದಿತಿ ಪ್ರಾಣ, ಪ್ರಾಣದೇವರ ಮಾತು ಅಂದರೆ ಬ್ರಹ್ಮ ಅಂದರೆ ಪ್ರಾಣ. ಹಾಗೆ ವಿ ಶೇಷ ಸತ್, ಗರುಡ ರುದ್ರಶೇಷರು ಬ್ರಹ್ಮವಾಯುಗಳು, ಇವರಿಗಿಂತಲೂ ಅಧಿಕವಾದ ಮಹತ್ವವುಳ್ಳವ ನವ ಸುವಿಶೇಷ ಸತ್ ಮಹಿಮ. ಸತ್ ಅಂದರೆ ಪ್ರಾಣ ಮತ್ತು ಬ್ರಹ್ಮ, ಇವರಿಗೆ ಇವರಿಗಿಂತಲೂ ಅಧಿಕವಾದ ಮಹತ್ವವುಳ್ಳವ ಸುವಿಶೇಷ ವಿಶೇಷ ಸನ್ಮಹಿಮ. ಹೀಗೆ ಭಗವಂತನ ನಾಮ, ಅವನ ಸೃಷ್ಟಿ, ಸೃಷ್ಟಿಯಲ್ಲಿ ತಾರತಮ್ಯ ಕ್ರಮದಲ್ಲಿದೆ ನೋಡಿ ಇಲ್ಲಿ. ಮೊದಲು ಬ್ರಹ್ಮವಾಯುಗಳು, ಅನಂತರ ಗರುಡಶೇಷ ರುದ್ರರು, ಆಮೇಲೆ ನವ ಪ್ರಜಾಪತಿಗಳು. ಸೃಷ್ಟಿ ಕ್ರಮದಲ್ಲಿದೆ, ತಾರತಮ್ಯ ಕ್ರಮದಲ್ಲಿ ಆ ದೇವತೆಯ ಅನುಸ್ ಭಗವಂತನ ಅನುಸಂಧಾನಕ್ಕೆ ಅನುಗುಣವಾಗಿ ಈ ವಿಶೇಷಣ ಬಂದಿದೆ.